ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ lokagyanabandara ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜಗತ್ತಿನಲ್ಲಿ ಹಲವು ಪ್ರಾಣಿ ಜಾತಿಗಳಿದ್ದರೂ ಗಂಡು ಗರ್ಭಧರಿಸಿ ಮರಿಗಳಿಗೆ ಜನ್ಮ ನೀಡುವ ಏಕೈಕ ಪ್ರಾಣಿ ಇದಾಗಿದೆ. ಹಾಗಾದರೆ ಯಾವುದು ಆ ಪ್ರಾಣಿ ಎಂದು ತಿಳಿದುಕೊಳ್ಳುವುದಕ್ಕಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ದಯವಿಟ್ಟು subscribe ಮಾಡಿಕೊಳ್ಳಿ. ಮಕ್ಕಳಿಗೆ ಜನ್ಮ ನೀಡುವವರು ತಾಯಂದಿರು ಎಂಬುದು ಎಲ್ಲರಿಗೂ ಗೊತ್ತು. ತಾಯಿಯು ಮಗುವನ್ನು ತನ್ನ ಹೊಟ್ಟೆಯಲ್ಲಿ ಹಲವು ದಿನಗಳ ಕಾಲ ಹೊತ್ತುಕೊಂಡು ಸ್ವಲ್ಪ ಸಮಯದ ನಂತರ ಹೆರಿಗೆಯ ನೋವನ್ನು ಸಹಿಸಿಕೊಂಡು ಮಗುವಿಗೆ ಪ್ರಪಂಚದ ಬೆಳಕನ್ನು ನೀಡುತ್ತಾಳೆ. ಅದರ ನಂತರ ತಾಯಿ ಮಾತ್ರ ಮಗುವಿನ ಪೋಷಣೆ ಮತ್ತು ಆರೈಕೆಯನ್ನು ನೋಡಿಕೊಳ್ಳುತ್ತಾರೆ. ಆದ್ದರಿಂದಲೇ ಜಗತ್ತಿನ ಎಲ್ಲ ಸಮಾಜಗಳು ಅಮ್ಮನನ್ನು ಆರಾಧಿಸುತ್ತವೆ. ಆದರೆ ಇದು ಪ್ರಕೃತಿಯಲ್ಲಿ ಸಂಪೂರ್ಣ ಪರಿಕಲ್ಪನೆಯಲ್ಲ. ಪ್ರಾಣಿಗಳಲ್ಲಿ ಪುರುಷ ಪ್ರಾಣಿ ಗರ್ಭ ಧರಿಸುತ್ತದೆ. ಜಗತ್ತಿನಲ್ಲಿ ಹಲವು ಬಗೆಯ ಪಕ್ಷಿಗಳಿವೆ. ಮೊಟ್ಟೆಗಳನ್ನು ಕಾಪಾಡುವುದು, ನಂತರ ಮರಿಗಳಿಗೆ ಆಹಾರವನ್ನು ಸಂಗ್ರಹಿಸಿ ಅವುಗಳಿಗೆ ಆಹಾರ ನೀಡುವುದು ಗಂಡಿನ ಜವಾಬ್ದಾರಿಯಾಗಿದೆ. ಆದರೆ ಗಂಡು ಪ್ರಾಣಿ ಗರ್ಭಧರಿಸಿ ಮರಿಗಳಿಗೆ ಜನ್ಮ ನೀಡುವುದು ಅಪರೂಪ. ಪ್ರಾಣಿ ಜಗತ್ತಿನಲ್ಲಿ ಅಂತಹ ಒಂದೇ ಒಂದು ಕುಟುಂಬವಿದೆ. ಸಿಂಗ್ನಾಥಿಡೆ ಕುಟುಂಬಕ್ಕೆ ಸೇರಿದ ಮೀನುಗಳು ಗಂಡು ಸಂತತಿಯನ್ನು ಹೊಂದಿರುತ್ತವೆ. ಅವು ಮುಖ್ಯವಾಗಿ ಸಮುದ್ರ ಕುದುರೆಗಳು. ಇದನ್ನು ಪೈಪ್ ಫಿಶ್ ಅಥವಾ ಸಮುದ್ರ ಡ್ರ್ಯಾಗನ್ಗಳು ಎಂದು ಕರೆಯುತ್ತಾರೆ. ಈ ಪ್ರಾಣಿ ಪ್ರಪಂಚದ ಸಮುದ್ರ ಪ್ರದೇಶಗಳಲ್ಲಿ ಹೆಚ್ಚು ಕಡಿಮೆ ಕಂಡುಬರುತ್ತವೆ. ಅವುಗಳ ದೇಹ ರಚನೆಯು ವಿಶಿಷ್ಟವಾಗಿದೆ. ಈ ರಚನೆಯಿಂದಾಗಿ ಹೆರಿಗೆಯ ಜವಾಬ್ದಾರಿಯನ್ನು ಮಹಿಳೆಯರಿಂದ ಪುರುಷರಿಗೆ ವರ್ಗಾಯಿಸಲಾಗುತ್ತದೆ. ಮೊದಲನೆಯದಾಗಿ ಹೆಣ್ಣು ಮೊಟ್ಟೆಗಳನ್ನು ಇಡುತ್ತದೆ. ಅವುಗಳನ್ನು ಪುರುಷ ಪ್ರಾಣಿಗಳ ಹೊಟ್ಟೆಗೆ ವರ್ಗಾಯಿಸಲಾಗುತ್ತದೆ. ಈ ಗಂಡು ಪೈಪ್ ಫಿಶ್ ಹೊಟ್ಟೆಯಲ್ಲಿ ಮೊಟ್ಟೆಗಳನ್ನು ಇಡಲು ವಿಶೇಷ ಚೀಲಗಳನ್ನು ಹೊಂದಿದೆ. ಸಮುದ್ರ ಕುದುರೆಗಳು ಮೊಟ್ಟೆಯೊಡೆಯಲು ಎರಡರಿಂದ ನಾಲ್ಕು ವಾರಗಳನ್ನು ತೆಗೆದುಕೊಳ್ಳುತ್ತದೆ. ಇದು ಒಂದು ಬಾರಿಗೆ ಐವತ್ತರಿಂದ ಒಂದು ಸಾವಿರ ಶಿಶುಗಳಿಗೆ ಜನ್ಮ ನೀಡಬಲ್ಲದು. ಈ ಹೆರಿಗೆ ನೋವು ಹನ್ನೆರಡು ಗಂಟೆಗಳವರೆಗೆ ಇರುತ್ತದೆ. ಹುಟ್ಟಿದ ಎರಡು ಮೂರು ವಾರಗಳ ನಂತರ ಅವು ಸಮುದ್ರದಲ್ಲಿ ತೇಲುತ್ತವೆ. ಸ್ನೇಹಿತರೆ, ಈ ಪುಟ್ಟ ಮಾಹಿತಿ ತಮಗೆಲ್ಲ ಇಷ್ಟವಾಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ share ಮಾಡಿ. ಹಾಗೆ ಒಂದು like ಕೊಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ದಯವಿಟ್ಟು subscribe ಮಾಡಿಕೊಳ್ಳಿ. ಧನ್ಯವಾದಗಳು.